ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ Mamta Food Court ಗೆ ಸ್ವಾಗತ. ಒಂದು ಇವತ್ತು ನಾನು ಸ್ಟ್ರಾಬೆರಿ ವೆನಿಲಾ ಕೇಕ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇದು ನಾನು ಎಗ್ಲೆಸ್ ಕೇಕ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಮೊಸರು ತಗೊಂಡಿದ್ದೀನಿ. ಮೊದಲಿಗೆ ನಾನು ಮೊಸರು ಬೌಲ್ಗೆ ಹಾಕ್ಕೊಂಡಿದ್ದೀನಿ. Half teaspoon baking soda ಹಾಕ್ಕೊಳ್ತಾ ಇದ್ದೀನಿ. ಈಗ ಇದೆರಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಂದೆರಡು ನಿಮಿಷ ಇದು ಮಿಕ್ಸ್ ಮಾಡ್ಕೊಳ್ಳೋಣ, ಗಂಟಿಲ್ದಂಗೆ. ನೊರೆ ಬರುತ್ತೆ, ಅಲ್ಲಿವರೆಗೂ ನಾವು ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೊರೆ ನೊರೆ ಬರುತ್ತೆ ನೋಡಿ, ರಿಯಾಕ್ಷನ್ ಆಗ್ತಾ ಇದೆ ಈಗ ಇದು. ಈಗ ಅದು ರಿಯಾಕ್ಷನ್ ಆಗಿದ ತಕ್ಷಣ ನಾವು ಸ್ಟಾಪ್ ಮಾಡಬೇಕು. ಒಂದೇ ನಿಮಿಷ ಆಗಿದ್ದು ನನಗೆ, ಎರಡು ನಿಮಿಷ ಕೂಡ ಆಗಿಲ್ಲ. ಇದು ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಮುಕ್ಕಾಲು ಕಪ್ ಆಗುವಷ್ಟು ನಾನು ಸಕ್ಕರೆ ತಗೊಳ್ತಾ ಇದ್ದೀನಿ. ಇದು ಮುಕ್ಕಾಲು ಕಪ್ಪು ಸಕ್ಕರೆ ತಗೊಂಡಿದ್ದೀನಿ. ನಾನು ಕಾಸ್ಟರ್ ಶುಗರ್ ತಗೊಂಡಿದ್ದೀನಿ. ಮತ್ತು ಅರ್ಧ ಕಪ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಈಗ ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ಶುಗರ್ ಪೌಡ್ರ್ ಆದರೆ ಒಂದು ಕಪ್ ತಗೊಳ್ಳಿ. ಇದನ್ನು ಫೈನ್ ಶುಗರ್ ತಗೊಂಡಿರೋದು. ಈಗ ನಾನು ಇದಕ್ಕೆ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ನಾವು ಮಿಕ್ಸ್ ಮಾಡಿದ್ವಲ್ಲ ಬೇಕಿಂಗ್ ಸೋಡಾ ಮತ್ತು ಮೊಸರು, ಅದು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಈಗ ಈಗ ನಾನು ವಿಸ್ಕರಲ್ಲಿ ವಿಸ್ಕ್ ಮಾಡ್ತಾಯಿದ್ದೀನಿ. ಒಂದು ನಿಮಿಷ ವಿಸ್ಕ್ ಮಾಡಿಬಿಟ್ಟು ಒನ್ ಟೇ ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ನಾನು ಸರಿಯಾದ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನನ್ನ ಅಳತೆ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈಗ ಎರಡು ನಿಮಿಷ ಆಗಿದೆ. ನಾನು ಜರಡಿ ತಗೊಳ್ತಾ ಇದ್ದೀನಿ, ಮೈದಾ ಜರಡಿ ಇಟ್ಕೊಳ್ಳೋಕ್ಕೆ. ಇದು ನಾನು ಒಂದೂವರೆ ಕಪ್ ಆಗುವಷ್ಟು ಮೈದಾ ತಗೊಂಡಿದ್ದೀನಿ. ಒಂದೂವರೆ ಕಪ್ ಆಗುವಷ್ಟು ಮೈದಾ ತಗೊಂಡಿದ್ದೀನಿ.
ಇದು ಜರಡಿ ಇಟ್ಕೊಂಬೋಣ. ಒಂದು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಆವಾಗಲೇ ನಾವು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ವಿ, ಇವಾಗ ನಾನು ಬೇಕಿಂಗ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಇದೆಲ್ಲ ಜರಡಿ ಇಟ್ಕೊಂಬೋಣ ಈ ಥರ. ಈಗ ನಾವು ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಲೈಟಾಗಿ ಮಿಕ್ಸ್ ಮಾಡಬೇಕು, ಲೈಟಾಗಿ ನಾವು ಮಿಕ್ಸ್ ಮಾಡಬೇಕು. ಗಂಟಿಲ್ದ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ನಾನು ಕೇಕ್ ಟಿನ್ ತಗೊಂಡಿದ್ದೀನಿ. ಕೇಕ್ ಟಿನ್ಗೆ ಎಣ್ಣೆ ಕೆಳಗಡೆ ಹಾಕ್ಬಿಟ್ಟು ಮೇಲೆ ಬಟರ್ ಪೇಪರ್ ಹಾಕಿದ್ದೀನಿ, ಅದರ ಅಳತೆದು. ಈಗ ನಾನು ಇದಕ್ಕೆ ಇದರಲ್ಲಿ ಬಗ್ಗಿಸ್ಕೊಂಡ್ಬಿಡ್ತೀನಿ. ಈಗ ನಾನು ಇದಕ್ಕೆ ಬ್ಯಾಟರಲ್ಲಿ ಹಾಕ್ಬಿಟ್ಟಿದ್ದೀನಿ, ಕೇಕ್ ಬ್ಯಾಟರು. ಈಗ ಒಂದು ಎರಡು ಸತಿ ಥರ ಟ್ಯಾಪ್ ಮಾಡ್ಕೊಳ್ಳೋಣ, ಅಂದರೆ ಏರ್ ಬಬಲ್ಸ್ ಎಲ್ಲ ಹೋಗ್ಬಿಡುತ್ತೆ ಅಂತ. ನೀವು ಸ್ಟೋವಲ್ಲಿ ಇಡಬೇಕಾದ್ರೆ ನಲವತ್ತೈದು ನಿಮಿಷ ಆಗುತ್ತೆ ಲೋ ಫ್ಲೇಮಲ್ಲಿ. ಈಗ ನನಗೆ ಪ್ರೀ ಹೀಟ್ ಆಗಿದೆ, ಅವನ್ನು ಇಟ್ಬಿಟ್ಟು ಬರ್ತೀನಿ. ಈಗ ನಾನು ಒನ್ ಏಯ್ಟಿ ಡಿಗ್ರಿಯಲ್ಲಿ ಐವತ್ತು ನಿಮಿಷ ಬೇಕ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಚೆಕ್ ಮಾಡ್ತಾಯಿದ್ದೀನಿ. ಈಗ ಒಂದು ಟೂತ್ಪಿಕ್ ತಗೊಂಡು ಒಂದು ನಾಲ್ಕು ಕಡೆ ಹಾಕಿ ಹಾಕಿ ನೋಡ್ತಾ ಇದ್ದೀನಿ, ಬೇಕಾಗಿದೆಯೋ ಇಲ್ವೋ ಅಂದ್ಕೊಂಡು. ನೋಡಿ, ಚೆನ್ನಾಗಿ ಬೇಕಾಗಿದೆ ಇದು. ಇದು ಈಗ ತಣ್ಣಗಾಗ್ಬಿಡೋಣ. ನಾನು ಒಂದು ಪ್ಯಾಕೆಟ್ ಆಗುವಷ್ಟು ಸ್ಟ್ರಾಬೆರಿ ತಗೊಂಡಿದ್ದೀನಿ. ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಸ್ಟ್ರಾಬೆರಿ ಕೇಕ್ಗೆ ಫಿಲ್ಲಿಂಗ್ ಮಾಡೋಕ್ಕೆ, ಮತ್ತು ಸ್ವಲ್ಪ ಸಿರಪ್ ಬರುತ್ತಲ್ವ, ಆ ಸಿರಪ್ ಕೇಕ್ ಆಗೋಕ್ಕೆ. ನಾನು ಒಂದು ಪ್ಯಾಕೆಟ್ ಆಗುವಷ್ಟು ಸ್ಟ್ರಾಬೆರಿ ತಗೊಂಡಿದ್ದೀನಿ. ನಾನು ಸ್ವಲ್ಪ ಹೊತ್ತು ಉಪ್ಪು ನೀರಲ್ಲಿ ನೆನೆಸಿದ್ದೆ. ನೆನೆಸ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡು ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ನಾನು ಕೇಕ್ ಫಿಲ್ಲಿಂಗ್ಗೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಇದರಲ್ಲೇ ಸಿರಪ್ ಕೂಡ ಮಾಡ್ಕೊಂಡ್ಬಿಡ್ತೀನಿ. ಇದೆ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಕಪ್ಪಲ್ಲಿ ಮುಕ್ಕಾಲಾಗುವಷ್ಟು ನಾನು ಸಕ್ಕರೆ ತಗೊಂಡಿದ್ದೀನಿ. ಆ ಸಕ್ಕರೆ ಪ್ಯಾನ್ಗೆ ಹಾಕ್ಕೊಳ್ತೀನಿ. ಮತ್ತು ಕಾಲು ಕಪ್ ಆಗುವಷ್ಟು ನೀರು ತಗೊಳ್ತಾ ಇದ್ದೀನಿ. ಈ ನೀರು ಇದಕ್ಕೆ ಹಾಕ್ಬಿಡ್ತೀನಿ. ಇವಾಗ ಸಕ್ಕರೆ ಕರಗಲಿ. ಈಗ ನಾನು ಸ್ಟ್ರಾಬೆರಿ ಏನು ತಗೊಂಡಿದ್ದೆಲ್ಲ ಅದು ಹಾಕೊಂಡ್ಬಿಡ್ತೀನಿ. ಹಾಕ್ಬಿಟ್ಟು ಒಂದು ಮೂರು ನಿಮಿಷ ಕುದಿಲಿ, ಇದರಲ್ಲೇ ಬಾಯ್ಲ್ ಆಗಲಿ ಒಂದು ಮೂರು ನಿಮಿಷ. ಈ ಸಕ್ಕರೆ ಸಿರಪ್ಪಲ್ಲಿ ಬಾಯ್ಲ್ ಆಗಲಿ.
ಈಗ ಚೇಂಜ್ ಆಯಿತು ಅಂತ ಮೂರು ನಿಮಿಷ ಆಗಿದೆ. ಇದು ಸ್ವಲ್ಪ ಟೇಸ್ಟ್ ಮಾಡೋಣ. ಹ್ಞೂ ಸ್ಟ್ರಾಬೆರಿ ಫ್ಲೇವರ್ ಇದೆ ಇದು. ಈಗ ನಾನು ಆಫ್ ಮಾಡ್ತಾ ಇದ್ದೀನಿ. ಈ ಸ್ಟ್ರಾಬೆರಿ ಇದೆಯಲ್ಲ, ಇದು ಸ್ಟ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ಈ ಸಿರಪ್ ನೋಡಿ, ಈ ಸಿರಪ್ ಬಂದಿದೆಯಲ್ಲ ಕೇಕ್ಗೆ ಹಚ್ಕೊಳ್ಳೋಕ್ಕೆ ಇದು. ನಾನು ಸಿರಪ್ ತಗೊಂಡಿದ್ದೀನಿ, ಇದು ಫಿಲ್ಲಿಂಗ್ ಹಾಕ್ಕೊಳ್ತೀನಿ. ಸ್ವಲ್ಪ ತಣ್ಣಗಾಗಲಿ. ಇದು ನಾನು ವೈಟ್ ಚಾಕ್ಲೇಟು ಕಾಲು ಕಪ್ಪಷ್ಟು ತಗೊಂಡಿದ್ದೀನಿ, ಕಾಲು ಕಪ್ಪಷ್ಟು ಬ್ರೌನ್ ಕಲರ್ ಚಾಕ್ಲೇಟ್ ತಗೊಂಡಿದ್ದೀನಿ. ಇದು ಡೆಕೋರೇಟ್ ಮಾಡೋಕ್ಕೆ. ಇದು ನಾನು ಮೆಲ್ಟ್ ಮಾಡ್ಕೊಂಬರ್ತೇನೆ. ಹೇಳಿದ್ನಲ್ಲ ನಾನು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ, ಎರಡು ನಿಮಿಷ ಟೈಮ್ ಇಟ್ಟು ಮೂವತ್ತು ಸೆಕೆಂಡು ಮೂವತ್ತು ಸೆಕೆಂಡು ನೋಡಿಕೊಂಡು ತಿರುಗಿಸ್ತಾ ತಿರುಗಿಸ್ಬೇಕು. ಮೂವತ್ತು ಸೆಕೆಂಡ್ ಒಂದು ಸತಿ ಇಟ್ಬಿಟ್ಟು ತಿರ್ಗಾ ಮಿಕ್ಸ್ ಮಾಡಿಬಿಟ್ಟು ತಿರ್ಗಾ ಮೂವತ್ತು ಸೆಕೆಂಡು ಇಡಬೇಕಾಗತ್ತೆ. ಸ್ಟೋವ್ ಮೇಲೆ ಮಾಡಬೇಕಾದ್ರೆ ಡಬಲ್ ಬಾಯ್ಲರಲ್ಲಿ ಮಾಡಬೇಕಾಗತ್ತೆ. ಇದು ನಾನು ಸ್ಟ್ರಾಬೆರಿ ಅರ್ಧಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಚಾಕ್ಲೇಟ್ ಸಿರಪಲ್ಲಿ ಹಾಕ್ಬಿಟ್ಟು ಇದು ಒಂದು ಕೋಟಿಂಗ್ ಮಾಡ್ಕೊಳ್ಳೋಣ, ತೆಳುವಾದ ಒಂದು ಕೋಟಿಂಗ್ ಮಾಡಿಕೊಂಡು ನೋಡಿ ಈ ಥರ ತೆಗೆದ್ಬಿಟ್ಟು ಬಟರ್ ಪೇಪರ್ ಮೇಲೆ, ಇಲ್ಲ ಬಟರ್ ಪೇಪರ್ ಮೇಲೆ ಹಿಂಗೆ ಇಟ್ಕೊಳ್ಳೋಣ. ಮೆಲ್ಟೆಡ್ ಚಾಕ್ಲೇಟು ಮೆಲ್ಟೆಡ್ ಚಾಕ್ಲೇಟು ಈಗ ನಾನು ಸ್ಟ್ರಾಬೆರಿ ಹಾಕ್ಬಿಟ್ಟು ಇದು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಈ ಥರ ಬಟರ್ ಪೇಪರಲ್ಲಿ ಆರಕ್ಕೆ ಬಿಟ್ಬಿಡೋಣ. ಇದು ಇದೊಂದು ಕಡೆ ಇಟ್ಕೊಂಬಿಡೋಣ. ಈಗ ಒಂದು ಗ್ಲಾಸ್ ತಗೊಂಡಿದ್ದೀನಿ. ಗ್ಲಾಸ್ಗೆ ನಾನು ಪೈಪಿಂಗ್ ಬ್ಯಾಗ್ ಹಾಕಿದ್ದೀನಿ. ಆ ಪೈಪಿಂಗ್ ಬ್ಯಾಗ್ಗೆ ಇದು ಚಾಕ್ಲೇಟ್ ಹಾಕ್ಬಿಡ್ತೀನಿ. ಸ್ವಲ್ಪ ಏನು ಮಿಕ್ಕಿದೆಯೋ ಅದು ಹಾಕೊಂಬಿಡೋಣ. ಸ್ವಲ್ಪ ಇಟ್ಟು ಮೆಲ್ಟ್ ಮಾಡ್ಕೊಂಡಿದ್ದೀನಿ. ಈ ಥರ ಈ ಥರ ಬಂದಿದೆ. ಇದು ನಾವು ಈ ಥರ ಫೋಲ್ಡ್ ಮಾಡ್ಕೊಳ್ಳೋಣ. ನಮ್ಗೆ ಸ್ವಲ್ಪನೇ ಬೇಕಾಗಿರೋದು, ಅದಕ್ಕೇ. ಈಗ ಇನ್ನೊಂದು ಪೈಪಿಂಗ್ ಬ್ಯಾಗ್ ಇಟ್ಟು ನಾವು ವೈಟ್ ಚಾಕ್ಲೇಟ್ ಮೆಲ್ಟ್ ಮಾಡಿದ್ವಲ್ಲ ಅದು ಹಾಕೊಂಬಿಡೋಣ. ಇದು ಅದೇ ಥರ ಈ ಥರ ಇಲ್ಲಿಗೆ ನಾವು ಫೋಲ್ಡ್ ಮಾಡ್ಕೊಂಬಿಡೋಣ. ಈ ಥರ ಗಟ್ಟಿಯಾಗಿ ಫೋಲ್ಡ್ ಮಾಡ್ಕೊಳ್ಳೋಣ.
ಈ ಥರ ನಾನು ಬಟರ್ ಪೇಪರ್ ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಇದು ಬಟರ್ ಪೇಪರ್ ತಗೊಂಡಿದ್ದೀನಿ. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಎಲ್ಲ ತುಂಬ್ಕೊಂಡಿದ್ದೀನಿ. ಇವಾಗ ಲಾಸ್ಟಲ್ಲಿ ಎಜ್ಜಲ್ಲಿ ಸ್ವಲ್ಪ ಈ ಥರ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿಕೊಂಡು ಏನು ಮಾಡ್ತೀನಿ ಅಂದರೆ ಇಲ್ಲಿಂದ ನಾನು ಈ ಥರ ಜಿಗ್ಜ್ಯಾಗ್ ಹಾಕಿ ಹಾಕೊಂಡ್ಬಿಡ್ತೀನಿ. ನೋಡಿ, ನಾನು ಸ್ವಲ್ಪನೇ ಚಾ ಕಟ್ ಮಾಡ್ಕೊಂಡಿರೋದು ವೈಟ್ ಚಾಕ್ಲೇಟು. ಕಟ್ ಮಾಡಿಕೊಂಡು ಮೆಲ್ಟ್ ಮಾಡ್ಕೊಂಡು ಸ್ವಲ್ಪನೇ ಒಂದು ಚಿಕ್ಕ ಕಾಲು ಕಪ್ ಆಗುವಷ್ಟು ನಾನು ಮಾಡ್ಕೊಂಡಿದ್ದೀನಿ. ಇವಾಗ ನಾವೇನು ಈ ಚಾಕ್ಲೇಟ್ ಇತ್ತಲ್ಲ, ಈ ಚಾಕ್ಲೇಟ್ ಕೂಡ ನಾವು ಹಾಗೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಲಾಸ್ಟಲ್ಲಿ ಸ್ವಲ್ಪ ಈ ಥರ ಕಟ್ ಮಾಡ್ಕೊಳ್ಳೋಣ. ಈ ಥರ ಕಟ್ ಮಾಡಿಕೊಂಡು ಈಗ ಸ್ವಲ್ಪ ದೂರ ದೂರ ಈ ಥರ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಆರಕ್ಕೆ ಬಿಡೋಣ. ಇದು ಅದು ಈ ಥರ ಇಟ್ಬಿಟ್ಟು ಒಂದು ನಿಮಿಷ ಆರಕ್ಕೆ ಬಿಡೋಣ. ಇದು ನಾನು ಚಾಕ್ಲೇಟ್ ಮೇಲೆ ಹಾಕೋಕ್ಕೆ ಗನಾಶ್ ಮಾಡ್ತಾಯಿದ್ದೀನಿ ಗನಾಶ್ ಮಾಡ್ತಾಯಿದ್ದೀನಿ ಒಂದು ಕಪ್ ಆಗುವಷ್ಟು ಚಾಕ್ಲೇಟ್ ತಗೊಂಡಿದ್ದೀನಿ. ಈಗ ಎರಡು ನಿಮಿಷ ನಾನು ಸೆಟ್ ಮಾಡಿಬಿಟ್ಟು ಅವನ್ನು ಮೂವತ್ತು ಸೆಕೆಂಡು ಮೂವತ್ತು ಸೆಕೆಂಡ್ ಇಟ್ಟು ಮಿಕ್ಸ್ ಮಾಡಿಬಿಟ್ಟು ಕರಗಿಸ್ತೀನಿ ಇದು. ಈಗ ನಾನು ಮೆಲ್ಟ್ ಮಾಡ್ಕೊಂಬಂದಿದ್ದೀನಿ ಗನಾಶ್ ಮಾಡೋಕ್ಕೆ. ಇದಕ್ಕೆ ನಾನು ಎರಡು ಸ್ಪೂನಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಸ್ಪೂನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ರೂಮ್ ಟೆಂಪರೇಚರಲ್ಲಿ ಇರೋ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇದು ಕಾಯಿಸಿಲ್ಲ. ಮತ್ತು ಇದಕ್ಕೆ ಅರ್ಧ ಸ್ಪೂನಷ್ಟು ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ನೋಡಿ, ಅರ್ಧ ಸ್ಪೂನಷ್ಟು. ಇದು ಶೈನಿಂಗ್ ಬರೋಕ್ಕೆ. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಗನಾಶ್ ರೆಡಿ ಆಯ್ತು. ಈಗ ಈಗ ನಾನು ಈ ಚಾಕ್ಲೇಟು ನೋಡಿ ಹಿಂಗಂದರೆ ಹಿಂಗೆ ಬರ್ತಾಯಿದೆ ನೋಡಿ. ಇದು ಒಂದು ಮಿಶ್ರಣ ತಗೊಂಡಿದ್ದೀನಿ ನಾನು. ಈ ಥರ ಫುಲ್ ಈ ಥರ ಪ್ರೆಸ್ ಮಾಡ್ಕೊಂಬಿಡ್ತೀನಿ. ಪ್ರೆಸ್ಗೆ ಬಿಡ್ತೀನಿ ನೋಡಿ. ಆಯಿತಾ, ರೌಂಡಾಗಿ ನಾನು ತಗೊಂಡಿದ್ದೀನಿ. ಸ್ವಲ್ಪ ಇದು ನೀವು ಆಬ್ಜೆಕ್ಟ್ ಇದೆಯಲ್ಲ, ಈ ಆಬ್ಜೆಕ್ಟ್ ಸ್ವಲ್ಪ ಶಾರ್ಪ್ ಇರುತ್ತೆ ತಗೊಳ್ಳಿ. ಇದು ನಾನು ತೆಗ್ದಿದ್ದೀನಿ. ಇದು ಕೇಕ್ ಮೇಲೆ ಡೆಕೋರೇಟ್ ಮಾಡೋದಕ್ಕೆ. ಇನ್ನು ಮಿಕ್ಕಿದ್ದು ಯಾವ ಡಿಸೈನಲ್ಲಿ ಬೇಕೋ ನಾವು ಆ ಡಿಸೈನಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನು ನಾವೇನು ಶೇಪ್ ಮಾ ಕಟ್ ಮಾಡಿದ್ದೆ ಅದು ಬರ್ತಾಯಿದೆ ನೋಡಿ. ನೋಡಿ, ಮನೆಯಲ್ಲಿ ಎಷ್ಟು ಚೆನ್ನಾಗಿ ಮಾಡ್ಕೊಳ್ಬೋದು ಎಲ್ಲನೂ. ಈಗ ಗನಾಶ್ ಕೂಡ ರೆಡಿಯಾಗಿದೆ. ಇದೊಂದು ಪಕ್ಕಕ್ಕೆ ಇಟ್ಬಿಡ್ತೀನಿ. ನೋಡಿ, ಈ ಚಾಕ್ಲೇಟ್ ಮೇಲೆ ಡಿಸೈನ್ ಮಾಡೋಕ್ಕೆ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಮತ್ತು ಸ್ಟ್ರಾಬೆರಿ ನೋಡಿ, ಚಾಕ್ಲೇಟ್ ಸ್ಟ್ರಾಬೆರಿಗೂ ಚಾಕ್ಲೇಟ್ ಹಾಕಿದ್ನಲ್ಲ, ಈಗ ಚಾಕ್ಲೇಟ್ ಸ್ಟ್ರಾಬೆರಿ ಆಗೋಯ್ತು ಅದು. ಇದೆಲ್ಲ ಒಂದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ಕ್ರೀಮ್ ವಿಪ್ ಮಾಡ್ಕೊಳ್ಳೋಣ. ಸಾರಿ, ಒಂದೂವರೆ ಕಪ್ ಆಗುವಷ್ಟು ಕ್ರೀಮ್ ತಗೊಳ್ತಾ ಇದ್ದೀನಿ ನಾನು. ಬ್ಲೆಂಡರ್ಗೆ ಏನು ಹುಕ್ಸ್ ಬರುತ್ತಲ್ಲ, ಆ ಹುಕ್ಸ್ ನಾವು ಚೆನ್ನಾಗಿ ಒಡ್ಸ್ಕೊಂಬಿಡೋಣ. ಯಾಕಂದರೆ ನಾವು ಫ್ರೀಝರಲ್ಲಿ ಇಟ್ಟಿದ್ವಲ್ಲ, ಅದಕ್ಕೆ ತಗೊಂಡಿದ್ದೀನಿ. ಫಸ್ಟು ಒಂದನೇ ನಂಬರಿಂದ ಸ್ಟಾರ್ಟ್ ಮಾಡಬೇಕು. ಫಸ್ಟು ಒಂದನೇ ನಂಬರ್ ಹಾಕ್ಬಿಟ್ಟು ಎರಡು ನಿಮಿಷ ಮಾಡಬೇಕು. ಹಾಗೆ ಹಿಂದೆ ಹಿಂದಕ್ಕೆ ಹೋಗ್ತಾ ಇರ್ಬೇಕು. ಎರಡು ಮೂರು ಎಷ್ಟವರೆಗೂ ಇದೆ ಅಷ್ಟವರೆಗೂ ಹೋಗಬೇಕು. ನಮಗೆ ಗೊತ್ತಾಗುತ್ತೆ ಪಿಂಕ್ ಕ್ರೀಮ್ ಆಗಿದೆ ಅಂತ ಅರ್ಥ. ಈಗ ವಿಪ್ ಮಾಡ್ಕೊಳ್ಳೋಣ. ಫಸ್ಟು ನೋಡಿ, ಎರಡು ನಿಮಿಷ ಒಂದನೇ ನಂಬರಲ್ಲಿ ವಿಪ್ ಮಾಡ್ಕೋಬೇಕು. ಇವಾಗ ಎರಡು ನಿಮಿಷ ಆಗಿದೆ. ಇವಾಗ ಎರಡನೇ ನಂಬರ್ಗೆ ಹೋಗ್ತೀನಿ. ಆವಾಗ ಅದರಲ್ಲಿ ಎರಡು ನಿಮಿಷ ಮಾಡ್ಕೊಳ್ತೀನಿ ವಿಪ್ಪು. ಅದು ಆ ಥರನೇ ನಾಲ್ಕುವರೆಗೂ ಹೋಗಿ ಎರಡೆರಡು ನಿಮಿಷ ನಾವು ವಿಪ್ ಮಾಡ್ಕೋಬೇಕು. ನಾವು ಹಿಂಗೆ ಎತ್ಕೊಂಡು ಹಿಂಗಂದ್ರೂ ಬೀಳಬಾರ್ದು. ಕ್ರೀಮ್ ಆಗಿದೆ ಅಂತ ತಿಳ್ಕೊಳ್ಳೋಕ್ಕೆ ನಾವು ನೋಡಿ ಈ ಥರ ಮಾಡಿದ್ರು ಅದು ಬೀಳಬಾರ್ದು. ನೋಡಿ, ಈಗ ಇದು ಆಗಿದೆ. ಆಗಿದ ತಕ್ಷಣ ನಾವೇನು ಮಾಡಬೇಕು ಅಂದರೆ ಇದಕ್ಕೊಂದು ಪ್ಲಾಸ್ಟಿಕ್ ಕವರ್ ಇಲ್ಲಾಂದರೆ ಲಿಡ್ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡಬೇಕು. ಈಗ ನಾನು ಪ್ಲಾಸ್ಟಿಕ್ ಕವರ್ ಹಾಕ್ಬಿಟ್ಟು ರ್ಯಾಪ್ ಮಾಡಿದ್ದೀನಿ. ಇದು ಫ್ರಿಜ್ಜಲ್ಲಿ ಇಡ್ತೀನಿ. ಗಾಳಿ ಹೋಗ್ಬಿಟ್ರೆ ಇದು ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ನೋಡಿ, ಗಾಳಿ ಹೋದರೆ ಕೆಟ್ಟೋಗ್ಬಿಡುತ್ತೆ. ಇದು ಫ್ರಿಜ್ಜಲ್ಲಿ ಇಟ್ಬಿಡ್ಬೇಕು. ಮಾಡಿದ ತಕ್ಷಣವೇ ಒಂದು ಕವರು ಇಲ್ಲಾಂದರೆ ಒಂದು ಲಿಡ್ ಮುಚ್ಚಿ ಇಟ್ಬಿಡ್ಬೇಕು. ನೋಡಿ, ಎಗ್ಲೆಸ್ ವೆನಿಲಾ ಸ್ಪಾಂಜ್ ನೋಡಿ ಎಷ್ಟು ಮೆತ್ತಗಿದೆ ನೋಡಿ. ನಾನು ಎರಡು ಎರಡು ಮಾಡ್ಕೊಂಡಿದ್ದೀನಿ. ಅದೇ ಕ್ವಾಂಟಿಟಿ ತೋರಿಸಿದ್ನಲ್ಲ, ಅದೇ ಕ್ವಾಂಟಿಟಿ ಇನ್ನೊಂದು ನೋಡಿ ಎರಡು ಮಾಡ್ಕೊಂಡಿದ್ದೀನಿ. ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ. ಸೊ
I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. Call me when you want, baby, I can take it on my heart. Oh, yeah, yeah. Give me your love, yeah, yeah. Call me when you want, baby, I can take it on my heart. Oh, yeah, yeah. Give me your love, yeah, yeah, yeah. I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. Call me when you want, baby, I can take it on my heart. Oh, yeah, yeah. Give me your love, yeah, yeah. Call me when you want, baby, I can take it on my heart. Oh, yeah, yeah. Give me your love, yeah, yeah, yeah.
I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. Call me when you want, baby, I can take it on my heart. Oh, yeah, yeah. Give me your love, yeah, yeah. Call me when you want, baby, I can take it on my heart. Oh, yeah, yeah. Give me your love, yeah, yeah, yeah.
I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. Call me when you want, baby, I can take it on my heart. Oh, yeah, yeah. Give me your love, yeah, yeah. Call me when you want, baby, I can take it on my heart. Oh, yeah, yeah. Give me your love, yeah, yeah, yeah.
ಹ್ಞೂ.
చాలు కదా.